ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಕಾಡಾ ಅಧ್ಯಕ್ಷರಾದ ಮರಿಸ್ವಾಮಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಚಂದ್ರು, ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ, ಯಳಂದೂರು ಗ್ಯಾರಂಟಿ ಅಧ್ಯಕ್ಷ ಪ್ರಭುಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಬಸವಣ್ಣ, ಕಂದಹಳ್ಳಿ ನಂಜುಂಡಸ್ವಾಮಿ, ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಚೇತನ್, ಕಾಡಾ ಇಲಾಖೆಯ ಎಡಬ್ಲ್ಇ ಗಣೇಶ್, ಗುತ್ತಿಗೆದಾರರು ರೇವಣ್ಣ, ಸಣ್ಣ ನೀರಾವರಿ ಇಲಾಖೆಯ ಎಡಬ್ಲ್ಇ ಅಭಿಲಾಷ್, ಎಇ ಪ್ರತಾಪ್, ಗುತ್ತಿಗೆದಾರರಾದ ಮಂಜುನಾಥ್, ವಕೀಲ ಚಂದ್ರು ಇನ್ನಿತರರು ಗುದ್ದಲಿ ಪೂಜೆಯಲ್ಲಿ ಭಾಗವಹಿಸಿದ್ದರು.
ಓಕೆ ಸರ್, ಮಾಡಿ ಸರ್.
ಎಲ್ಲೋ ನಮ್ಮ ಮಂಜು ಪಪ್ಪ ನೀನಿಲ್ಲಿ
ಈ ಕಡೆ. ಓಕೆ ಸರ್, ಓಕೆ ಸರ್.
ದೂರ ಅಲ್ವಾ? ಹಾ ಹಾ ಆಯ್ತಾಯ್ತು, ಹತ್ತಕ್ಕೆ ಮುಡಿಸ, ಆರಕ್ಕೆ ಮುಡಿಸ ಇದು ಗದ್ದ.
ನೀವು ನೋಡಿ ಸರ್. ಸರ್ ಹಿಂಗೆ ಸರ್, ಈ ಕಡೆ. ಹಾಂ ಸರ್, ಇದು ನೀವು ಹಿಂದೆ ಹಿಂದೆ ಸರ್, ಹಂಗೆ. ಓಕೆ.
ಬಿಡೋಣ, ಕೈ ಬಿಡಿ, ಕೈ ಬಿಡಿ.
ಹಾಂ ಸರ್, ಹಾಂ ಸರ್, ನೋಡಿ.
ಒಳಗೆ
ಕೈ ಕೈ. Okay sir.
ಜಮೀನುಗಳ ರಸ್ತೆಗೆ ಎರಡು ವರ್ಷದಿಂದ ಕೂಡ ನಾನು ಏನೇನು ಮನವಿ ಕೊಟ್ಟಿದ್ರು ರೈತರು ಅದನ್ನೆಲ್ಲ ಶಿಫಾರಸ್ ಮಾಡು ಹಾಗೆ ಅವರು ಅದಕ್ಕೆ ಅನುಮೋದನೆ ಕೂಡ ಕೊಟ್ಟಿದ್ದಾರೆ. ಆ, ಇವತ್ತು ಅವರು ನಾನು ಆ, ಅಧ್ಯಕ್ಷನಾಗಿ ನಿಮ್ಮ ಭಾಗಕ್ಕೆ ಬರ್ತೇನೆ, ಈ ಒಂದು ಭೂಮಿ ಪೂಜೆಯಲ್ಲಿ ಭಾಗಿಯಾಗ್ತೇನೆ ಅಂತಕ್ಕಂಥದ್ದನ್ನು ಅವರು ನನ್ನ ಜೊತೆ ಸಮಾಲೋಚನೆ ಮಾಡಿದ್ರು. ಹಾಗಾಗಿ ನನಗೂ ಕೂಡ ಅವ್ರ ಜೊತೆ ಭಾಗವಹಿಸುವಂಥ ಅವಕಾಶ ದೊರಕಿದೆ ಶಾಸಕನಾಗಿ ನಮ್ಮ ಕಾಡಾ ಅಧ್ಯಕ್ಷರ ಜೊತೆಗೆ. ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರು ಕೂಡ ಹೌದು. ಆ, ಆ ಪೈಕಿ ಕಾಡಾ ಮುಖಾಂತರ ಆ, ಕಜ್ಜಿಹುಂಡಿ ಗ್ರಾಮದ ಮಿಲ್ನಿಂದ ನಲವತ್ತೊಂದು ಮೈಲಿ ನಾಲೆವರೆಗೆ ಸುಮಾರು ಆಯಕಟ್ಟು ರಸ್ತೆ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಹತ್ತು ಕಿಲೋಮೀಟ್ರು, ಅದಕ್ಕೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಅವರಿಂದ ಟೆಂಡರ್ ಆಗಿರ್ತಕ್ಕಂಥದ್ದು. ಹಾಗೆ ಕೆಸ್ತೂರು ಗ್ರಾಮದ ಸಿದ್ದಾಳು ಜಮೀನಿನಿಂದ ಲೀಲಾವತಿಯವರ ಜಮೀನಿನವರೆಗೆ ಸುಮಾರು ಒಂದು ಸಾವಿರದ ಮುನ್ನೂರ ಎಪ್ಪತ್ತೈದು, ಅಂದರೆ ಒನ್ ಪಾಯಿಂಟ್ ಅಲ್ವಾ ಕಿಲೋಮೀಟರ್, ಇಪ್ಪತ್ತ್ಮೂರು ಲಕ್ಷ, ಅದಕ್ಕೂ ಕೂಡ ಅವಕಾಶ ಆಗಿದೆ. ಅದು ಕೂಡ ಭೂಮಿ ಪೂಜೆ ಮಾಡ್ತೀವಿ ಈಗ. ಹಾಗೆ ಕಟ್ನವಾಡಿ ಹತ್ರ ಮೆಟ್ಲಿಂಗ್ ರಸ್ತೆ, ಶನೇಶ್ವರ ಸ್ವಾಮಿ ದೇವಸ್ಥಾನದ ಆಯಕಟ್ಟು ರಸ್ತೆ ಆ, ಎಂಟು ಲಕ್ಷ ರೂಪಾಯಿ, ಅಂದರೆ ಗ್ರಾವೆಲ್ ರಸ್ತೆ ಅದು.